ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವುದರಲ್ಲಿ ಕಾಮಧೇನು ಆಗಿದ್ದಾರೆ, ಕಲ್ಪವೃಕ್ಷರಾಗಿದ್ದಾರೆ. ಮತ್ತು ಯಾರು ಎಲ್ಲಿದ್ದರೂ ಕೂಡ ಅವರ ರಾಯರ ಸ್ಮರಣೆಯನ್ನು, ಸೇವೆಯನ್ನು ಮಾಡೋದ್ರಿಂದ ಅವರಿಗೆ ಇಷ್ಟಾರ್ಥಗಳು ನೆರವೇರುತ್ತೆ. ಅವರು ರಾಯರ ಮಠಕ್ಕೆ ಹೋಗಬೇಕು, ಇಲ್ಲೇ ಇದ್ದು ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ಅವರು ಎಲ್ಲಿದ್ದರೂ ಕೂಡ ಅಲ್ಲಿಗೆ ಗುರುರಾಯರು ಬಂದು ಅವರನ್ನು ಅನುಗ್ರಹ ಮಾಡ್ತಾರೆ. ಇವತ್ತಿನ ದಿವಸ ಅಹಮದ್ನಗರ ಅಂತ ತುಂಬ ದೂರದಲ್ಲಿದೆ, ಅಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಸುರೇಖಾ ಅವರು ಅದ್ಭುತವಾಗಿ ಹೇಳಿದ್ದಾರೆ. ತಮ್ಮ ಅನುಭವವನ್ನು ಅವರು ಹೇಳ್ತಾ ಇದ್ದರೆ ನಮಗೆ ಹೌದಾ ಅಂತ ನಾವು ಬಾಯ್ಬಿಟ್ಟು ಕೂತ್ಕೊಳ್ಬೇಕು, ಹಾಗೆ ಅಷ್ಟು ಒಳ್ಳೆ ಅನುಭವವನ್ನು ಶ್ರೀಮತಿ ಸುರೇಖಾ ಅವರು ಹೇಳಿದ್ದಾರೆ. ಅವರು ಅಹಮದ್ನಗರದಲ್ಲಿ ಇದ್ದರೂ ಕೂಡ ರಾಯರ ಪರಮ ಭಕ್ತರಾಗಿದ್ದಾರೆ. ಹಾಗೂ ಅವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಅವರು ಶ್ರೀಮ ಶ್ರೀ ರಾಘವೇಂದ್ರ ಅಂತ ಬರಿತಾ ಬರಿತಾ ಅವರಿಗೆ ಹೇಗೆ ಘಟನೆಗಳು ನಡೀತಾ ಹೋಯಿತು, ಅವರ ಜೊತೆ ರಾಯರು ಹೇಗೆ ಮಾತನಾಡಿದ್ರು, ಹಾಗೂ ಹೇಗೆ ಸೂಚನೆಗಳನ್ನು ಮೊದಲೇ ಕೊಟ್ಟು ಆಮೇಲೆ ಹೇಗೆ ಅವರಿಗೆ ಇಷ್ಟಾರ್ಥ ನೆರವೇರಿಸಿದ್ರು, ಇದೆಲ್ಲವನ್ನು ಕೂಡ ನಾವು ಕೇಳಿ ತಿಳ್ಕೊಳ್ಬೇಕು. ಯಾಕೆ ಅಂದರೆ ನಮಗೆ ಎಷ್ಟೋ ಬಾರಿ ಅವರು ಗುರುರಾಯರು ಸೂಚನೆ ಕೊಟ್ಟರೂ ನಮ್ಗೆ ಅರ್ಥವೇ ಆಗಲ್ಲ, ನಾವು ಅದ್ರ ಕಡೆ ಗಮನವನ್ನೂ ಇಟ್ಟಿರಲ್ಲ. ಇನ್ನು ಕೆಲವರಿಗೆ ಅವರು ಅನುಗ್ರಹ ಮಾಡಿ ಫಲ ಕೊಟ್ಟರೂ ಅರ್ಥ ಆಗಿರಲ್ಲ, ಇದು ರಾಯರಿಂದ ಆಯಿತು ಅಂತ ಹಾಗಿರ್ತೀವಿ ನಾವು. ಆದರೆ ಶ್ರೀಮತಿ ಸುರೇಖಾ ಅವರು ಅದೆಲ್ಲವನ್ನು ಕೂಡ ಅನುಭವಿಸಿದ್ದಾರೆ. ರಾಯರು ಮೊದಲು ಬಂದು ಹೇಗೆ ಸೂಚನೆ ಕೊಟ್ಟರು, ಅವರು ಕಾಮಧೇನು ರೂಪದಲ್ಲಿ ಬಂದು ಹೇಗೆ ಸೂಚನೆಯನ್ನು ಕೊಟ್ಟರು, ಆಮೇಲೆ ಅವರಿಗೆ ಆವಾಗಲೇ ನಿಶ್ಚಯ ಆಯಿತು, ನಾನು ಬರೆಯೋಕ್ಕೆ ಪ್ರಾರಂಭ ಮಾಡಿರೋ ಕೆಲಸ ಆಯಿತು ಅಂತ ಅವ್ರಿಗೆ ನಿಶ್ಚಯ ಆಯಿತು. ಆಮೇಲೆ ಅವ್ರಿಗೆ ಹೇಗೆ ಫಲಿತಾಂಶ ಸಿಕ್ತು, ಇದೆಲ್ಲವನ್ನು ಕೂಡ ನೀವು ಅವರ ಬಾಯಲ್ಲೇ ನೀವು ಕೇಳಬೇಕು. ಶ್ರದ್ಧೆಯಿಂದ ಅವರ ಮಾತನ್ನು ಕೇಳಿ.
ಶ್ರೀ ಕೃಷ್ಣಾಯ ನಮಃ. ಶ್ರೀ ಗುರು ರಾಘವೇಂದ್ರ ಗುರುಗಳ ಪಾದಕಮಲಗೆ ನೆನೆಸಿ ನಾನು ಮಹಾರಾಷ್ಟ್ರದಲ್ಲಿ ನಗರ್ ಜಿಲ್ಲಾ ನೇವಾಸ ಗ್ರಾಮದಲ್ಲಿ ಗ್ರಾಮದಿಂದ ನನ್ನ ಮಗಳಿಗೆ ಲಗ್ನ ಆಗಿ ನಾಲ್ಕೈದು ವರ್ಷ ಆಗಿತ್ತು. ಅವಳಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಅದಕ್ಕೆ ನಾನು ಚಿಂತೆಯಲ್ಲಿ ಇದ್ದೆ. ನನಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನದ ಬಗ್ಗೆ ತಿಳಿಯಿತು. ನಾನು ನೂರು ಪುಸ್ತಕ ತರಿಸಿದೆ. ನಾನು ಗುರುಗಳ ಮೇಲೆ ಭಕ್ತಿಯಿಂದ ಶ್ರದ್ಧೆ ಇಟ್ಟು ನಾನು ಪುಸ್ತಕ ಬರೆಯಲು ಶುರು ಮಾಡಿದೆ. ನಲವತ್ತು ಪುಸ್ತಕ ಬರೆದು ಬರೆದು ಆಯಿತು. ಮಾರ್ಗದಿ ಮಾರ್ಗಶೀರ್ಷ ತಿಂಗಳಲ್ಲಿ ಗುರುವಾರ ದಿವಸ ಆಕಳು ಮತ್ತು ಕರು ಮನೆಯ ಹತ್ತಿರ ಬಂದು ಬಂತು. ನಾನು ಅಲ್ಲೇ ಅಂದುಕೊಂಡೆ, ಗುರುಗಳ ಅನುಗ್ರಹವಾಗಿದೆ, ಫಲ ಕೊಟ್ಟರು ಫಲ ಕೊಟ್ಟರು ಹಾಗೂ ನನಗೆ ದರ್ಶನ ಕೊಟ್ಟರು. ನನ್ನ ಮಗಳು ಕೂಡ ತನ್ನ ಮಗುವನ್ನು ಕರೆದುಕೊಂಡು ನನ್ನ ಮನೆಗೆ ಬರುತ್ತಾಳೆ ಎಂದು ನಿಶ್ಚಯವಾಯಿತು. ಸ್ವಲ್ಪ ದಿನದಲ್ಲೇ ನನ್ನ ಮಗಳ ಕಡೆಯಿಂದ ಸಂತೋಷದ ಸುದ್ದಿ ಬಂತು. ನಾನು ಗರ್ಭಿಣಿ ಎಂದು ಹೇಳಿದಾಗ ರಾಯರ ಅನುಗ್ರಹವಾಯಿತು ಎಂದು ನಾನು ಮನಸ್ಸಿನಲ್ಲಿ ನಾನು ಹೇಳುವುದು ಇಷ್ಟೇ, ಎಲ್ಲರೂ ರಾಯರ ಈ ಸೇವೆ ಮಾಡಿ ರಾಯರ ಅನುಗ್ರಹ ಪಡೆಯಿರಿ, ಫಲ ಪಡೆಯಿರಿ. ಗುರುರಾಯರುಗಳಿಗೆ ನನ್ನ ನಮಸ್ಕಾರ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸುರೇಖಾ ಅವರು ರಾಯರ ಅನುಗ್ರಹದಿಂದ ಅವರು ಈ ಸಂತಾನ ಸೌಭಾಗ್ಯವನ್ನು ಹಾಗೂ ತಮ್ಮ ವಂಶದ ಅಭಿವೃದ್ಧಿಯನ್ನು ಕಂಡಿದ್ದಾರೆ ಮತ್ತು ರಾಯರ ಮೇಲೆ ಮತ್ತಷ್ಟು ಭಕ್ತಿಯನ್ನು ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ. ಇವರ ಈ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಈಗಾಗಲೇ ಗುರುರಾಯರು ಈ ಪ್ರಶಸ್ತಿಗಿಂತ ಹೆಚ್ಚಾದ, ಇದಕ್ಕಿಂತ ಲಕ್ಷಪಟ್ಟು ಅಧಿಕವಾದ ಅನುಗ್ರಹವನ್ನೇ ಅವರ ಮೇಲೆ ಮಾಡಿದ್ದಾರೆ. ಇದು ನಮ್ಮ ಸಂತೋಷಕ್ಕೆ ನಾವು ಮಾಡ್ತಾ ಇರುವಂಥದ್ದು ಅಷ್ಟೇ. ಹೀಗೆ ಇವರಿಗೆ ಇನ್ನಷ್ಟು ಭಕ್ತಿ ಹೆಚ್ಚಾಗಲಿ, ಸಾಧನೆ ಆಗಲಿ, ವಿಶ್ವಾಸವೂ ಕೂಡ ಅಭಿವೃದ್ಧಿ ಆಗಲಿ. ಇವರಿಂದ ನೂರಾರು ಮಂದಿ ರಾಯರ ನಾಮಲೇಖನದಲ್ಲೇ ತೊಡಗಿಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಅವರೆಲ್ಲರೂ ಕೂಡ ಪಡೆದುಕೊಳ್ಳಿ, ಮನೆ ಮನೆಗಳಲ್ಲಿ ಕಷ್ಟಗಳು ಪರಿಹಾರ ಆಗಲಿ ಹಾಗೂ ಇಷ್ಟಾರ್ಥಗಳು ನೆರವೇರಲಿ. ಈ ಉದ್ದೇಶದಿಂದಲೇ ನಾವು ಈ ಸತ್ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದನ್ನು ಶ್ರೀಮತಿ ಸುರೇಖಾ ಅವರು ಮುಕ್ತ ಕಂಠದಿಂದ ಹಂಚಿಕೊಂಡಿದ್ದಾರೆ, ಹೇಳಿದ್ದಾರೆ. ಇದರಿಂದ ನೂರಾರು ಮಂದಿಗೆ ಮಾರ್ಗದರ್ಶನ ಆಗುತ್ತೆ. ಇವರ ಒಂದು ಆದರ್ಶದಲ್ಲಿ ನೂರಾರು ಮಂದಿಯ ಮನೆ ಮನೆಗಳಲ್ಲಿ ಸಂತಾನ ಅಭಿವೃದ್ಧಿ ಆಗುತ್ತೆ. ಆ ರಾಯರ ಸ್ತೋತ್ರದಲ್ಲಿ ಹೇಳೋದೇ ಅದು, ಯಾರು ರಾಯರ ಮಹಿಮೆಯನ್ನು ಕೊಂಡಾಡ್ತಾರೋ, ಸೇವೆಯನ್ನು ಮಾಡ್ತಾರೋ ಅವರಿಗೆ ಸಂತಾನ ಅಭಿವೃದ್ಧಿ ಆಗುತ್ತೆ ಅಂತಲೇ ಅವರ ಸ್ತೋತ್ರದಲ್ಲೂ ಕೂಡ ವಿಶೇಷವಾದ ಫಲವನ್ನು ಹೇಳಿದ್ದಾರೆ. ಆದ್ದರಿಂದ ಯಾರು ಯಾರಿಗೆ ಸಂತಾನ ಸೌಭಾಗ್ಯವಿಲ್ಲವೋ ಅಂಥವರು ಒಂದೇ ಮನಸ್ಸಿನಿಂದ ರಾಯರ ಸೇವೆಯನ್ನು ಮಾಡಿ. ಹಾಗೂ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಹಿಂದಿನ ಜೀವನದ ಘಟನೆಗಳು ಇದ್ದರೆ ಅದೆಲ್ಲವನ್ನು ಕೂಡ ರಾಯರಿಗೆ ಸಮರ್ಪಿಸಿ ಅದನ್ನು ಮುಕ್ತಾಯ ಮಾಡಿಬಿಡಿ. ಅದನ್ನು ಮತ್ತೆ ನೆನಪಿಟ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಚ್ಛ ಮನಸ್ಸಿನಿಂದ ನೀವು ರಾಯರ ಸೇವೆಯನ್ನು ಮಾಡಿ, ನಿಮಗೆ ಸಂತಾನ ಆಗುತ್ತೆ. ಸಂತಾನ ಆಗಬೇಕಾದ್ರೆ ಎರಡು ವಿಷಯ ತಿಳ್ಕೊಳ್ಬೇಕು. ಒಂದು, ರಾಯರ ಸೇವೆಯನ್ನು ಮಾಡಬೇಕು. ಇನ್ನೊಂದು, ಹಳೆಯ ಪಾಪಗಳನ್ನು ಮರೆಯಬೇಕು. ಆಗ ಮಾತ್ರ ಅದು ಆಗುತ್ತೆ. ಇದನ್ನು ನಾನು ಸೂತ್ರಪ್ರಾಯವಾಗಿ ಹೇಳಿದ್ದೀನಿ, ನೀವು ಅರ್ಥ ಮಾಡಿಕೊಳ್ಳಿ. ಹಾಗೂ ರಾಯರ ಸೇವೆಯನ್ನು ಮಾಡಿ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿ, ಅದೇ ನಮ್ಮ ಉದ್ದೇಶ ಎಂಬುದಾಗಿ ಹೇಳ್ತಾ, ನೀವು ಕೂಡ ಅದಕ್ಕೋಸ್ಕರ ನಿಮ್ಮ ಸಂತಾನದ ಅಭಿವೃದ್ಧಿಗೋಸ್ಕರ ರಾಯರ ನೇ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಮಾಡಿ ನಿಮಗೆ ಒಳ್ಳೆಯ ಮಾರ್ಗವೂ ಕೂಡ ನಿಮಗೆ ಕಾಣಿಸುತ್ತೆ. ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸ್ವರ್ಹತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ Shri Raghavendra Shri Raghavendra Shri Raghavendra.